Hi hello friends, welcome back to my YouTube channel. So ಇವತ್ತಿನ ವ್ಲಾಗ್ನ ಒಂದು ರೆಸಿಪಿ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಒಂದು ಗ್ರೇವಿ ಜೊತೆ ಗ್ರೇವಿನ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ ಇವತ್ತು. ಇದು ರೊಟ್ಟಿಗೆ, ಚಪಾತಿಗೆ, ಹಾಗೆ ಇವತ್ತು ನಾನು ಬಿಳಿ ಹೋಳಿಗೆ ರೆಸಿಪಿ ತೋರಿಸ್ತಾ ಇದ್ದೀನಿ. ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಇದು ಗ್ರೇವಿ. ಹಾಗೆ ಇದಕ್ಕೆ ಏನಂತಂದರೆ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಹಾಗೆ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು, ಹಾಗೆ ಬದನೆಕಾಯಿ ಮತ್ತು ಹೀರೆಕಾಯಿನ ಹಾಕ್ಕೊಂಡು ಸ್ವಲ್ಪ ಅಂದರೆ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳೋದ್ಕಿಂತ ಹೀಗೆ ಪಾತ್ರೆಯಲ್ಲೇ ಬೇಯಿಸ್ಕೊಂಡು ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಗೆ ಉಪ್ಪು ಹಾಕ್ಬಿಟ್ಟು ಹಾಗೆ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಹಾಗೆ ಈ ಕಡೆ ಸ್ವಲ್ಪ ಶೇಂಗಾನ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಅಂದರೆ ಶೇಂಗಾನ ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು, ಇಲ್ಲಾಂದರೆ ತರಿ ತರಿಯಾಗಿ ಬರುತ್ತೆ. ಹಾಗೆ ಇದಕ್ಕೆ ಹುಚ್ಚೆಳ್ಳು ಪುಡಿನೂ ಸಹ ಹಾಕ್ಕೊಳ್ಳಿ. ಹುಚ್ಚೆಳ್ಳು ಪುಡಿ ಅಂದರೆ ಆರೋಗ್ಯಕ್ಕೆ ತುಂಬ ಬೆನಿಫಿಟ್ಸ್ ಇದ್ದಾವೆ. ಸೊ ಹಾಗಾಗಿ ಸ್ವಲ್ಪ ಆದಷ್ಟು ಜಾಸ್ತಿ ಹೆಣ್ಮಕ್ಳು ಹುಚ್ಚೆಳ್ಳು ಪುಡಿನ ಯೂಸ್ ಮಾಡಬೇಕು. ಹಾಗೆ ಸ್ವಲ್ಪ ಇದಕ್ಕೆ ಎಳ್ಳನ್ನು ಕೂಡ ಯೂಸ್ ಮಾಡಿದ್ರೆ ಇನ್ನೂ ಟೇಸ್ಟ್ ಇನ್ಹ್ಯಾನ್ಸ್ ಆಗುತ್ತೆ. ಹಾಗೆ ಇದಕ್ಕೆ ಮನೇಲೇ ಮಾಡಿರ್ತಕ್ಕಂಥ ಸಾಂಬಾರು ಪುಡಿ ಹಾಕ್ಕೊಂಡು ಈ ಥರ ಗ್ರೈಂಡ್ ಮಾಡಿ ಇಟ್ಕೊಂಡು ಈ ಥರ ಒಂದು ಪೇಸ್ಟ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಗ್ರೇವಿ ಕನ್ಸಿಸ್ಟೆನ್ಸಿ ಬರಬೇಕಲ್ಲ, ಹಾಗಾಗಿ. ಹಾಗೆ ಈ ಕಡೆ ಹೋಳಿಗೆಗೆ, ಬಿಳಿ ಹೋಳಿಗೆಗೆ ಮೈದಾ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಮೈದಾ ಹಿಟ್ಟು, ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಯಾಕಂದರೆ ಇದು ಹೋಳಿಗೆನ ಫಿಲ್ಲಿಂಗ್ ಹಾಕೋದಕ್ಕೆ ಇದು ಕನ್ಸಿಸ್ಟೆನ್ಸಿ ಚೆನ್ನಾಗಿರಬೇಕು. ತುಂಬ ತೆಳುವಾಗೂ ಇರಬಾರ್ದು, ತುಂಬ ರಫಾಗೂ ಇರಬಾರ್ದು, ಆ ಥರ ಇರಬೇಕು. ಕಲಸಿಟ್ಟು ಸ್ವಲ್ಪ ಒಂದು 10 ನಿಮಿಷ ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಹಾಗೆ ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ಥರ ನೀಟಾಗಿ ಕಲಸಿಟ್ರೆ ಚೆನ್ನಾಗಿ ಹದವಾಗಿ ಅದು ಬೆರ್ತ್ಕೊಂಡ್ಬಿಡುತ್ತೆ. ನೆಕ್ಸ್ಟು ಇವು ಅದು ಹೋಳಿಗೆ ಮಾಡೋದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಈ ಕಡೆ ಮಿಕ್ಸಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ಪುಡಿನೂ ಇದಕ್ಕೆ ಹಾಕಿ ಸ್ವಲ್ಪ ಕಾಯಿ ಹಾಕ್ಬಿಟ್ಟು ಹಾಗೆ ಸ್ವಲ್ಪ ಹುಣ್ಸೆಹಣ್ಣಿನ ರಸನೂ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಟೇಸ್ಟ್ ಎನ್ಹಾನ್ಸ್ ಆಗಲಿ ಅಂತ ಬೆಲ್ಲ ಹಾಕ್ತೀನಿ. ಬೆಲ್ಲ ಹಾಕಿದ್ರೆ ಮಾತ್ರ ಟೇಸ್ಟು ಇನ್ನೂ ಚೆನ್ನಾಗಿ ಜಾಸ್ತಿ ಆಗುತ್ತೆ. ನೋಡಿ, ಈ ಥರ ಗ್ರೇವಿ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಅಂದರೆ ಮುಗೀತು, ಪಲ್ಯ ರೆಡಿ ಆಯಿತು. ಹಾಗೆ ಈ ಕಡೆ ಸ್ಟಫಿಂಗಿಗೋಸ್ಕರ ಒಂದು ಏನು ಅಕ್ಕಿ ಹಿಟ್ಟನ್ನ ಸರಿ ಮಾಡ್ಕೊತಾ ಇದ್ದೀನಿ. ಮೊದಲು ಸ್ವಲ್ಪ ನೀರು ಚೆನ್ನಾಗಿ ಕಾಸ್ಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ಗುರಾಡ್ಕೋಬೇಕು. ಹಾಗೆ ಅದಕ್ಕೆ ಸ್ವಲ್ಪ ಟೇಸ್ಟ್ಗೆ ಉಪ್ಪು ಹಾಕ್ಕೋಬೇಕು, ಇಲ್ಲಾಂದರೆ ಸಪ್ಪೆ ಸಪ್ಪೆ ಅನ್ನಿಸುತ್ತೆ ಹೋಳಿಗೆ. ಹಾಗೆ ಈ ಥರ ಅದು ಕುದಿ ಬರೋದು ಸ್ಟಾರ್ಟ್ ಆದಮೇಲೆ ಈ ಥರ ಹಿಟ್ಟು ಹಾಕ್ಬಿಟ್ಟು ಬೇಯೋದಕ್ಕೆ ಬಿಡಬೇಕು. ನೀಟಾಗಿ ಇದನ್ನು ಗೂರಾಡ್ಕೋಬೇಕು, ಇಲ್ಲ ಅಂತಂದರೆ ಅದು ಗಂಟು ಗಂಟು ಆಯ್ತು ಅಂತಂದರೆ ಮತ್ತೆ ಅದು ಹೋಳ್ಗೆಗೆ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಈ ಥರ ನೀಟಾಗಿ ಒಂದು ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಇದನ್ನು ಬೇಯೋದಕ್ಕಾಗಿ ಬಿಡಬೇಕು. ಗ್ಯಾಸ್ ಮೇಲೇ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಈ ಥರ ಸ್ಟಫಿಂಗ್ ಈ ಥರ ರೆಡಿ ಆಗುತ್ತೆ. ಇದನ್ನು ಆರೋದಕ್ಕೆ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಈ ಕಡೆ ನಾನು ನಿಂತ್ಕೊಂಡು ಮಾಡೋದಕ್ಕೆ ಭಾಳ ಟೈಮ್ ಹಿಡಿಯುತ್ತೆ ಅಂತ ಕೂತ್ಕೊತಾ ಇದ್ದೀನಿ. ಹಾಗೆ ಈ ಥರ ಕಣಕನ ರೆಡಿ ಮಾಡಿಕೊಂಡಿದ್ದು ಈ ಥರ ಸ್ಟಫಿಂಗ್ ಅದರೊಳಗೆ ಫಿಲ್ ಮಾಡಿಕೊಂಡು ಈ ಥರ ತುಂಬಬೇಕು. ಇಲ್ಲಿ ನೀಟಾಗಿ ಅಂದರೆ ಹಿಟ್ಟಲ್ಲೇ ತುಂಬಿ, ಎಣ್ಣೆಲಿ ತುಂಬಿದ್ರೆ ಏನಾಗುತ್ತೆ ಅಂತಂದರೆ ಅದು ಎಣ್ಣೆ ಎಣ್ಣೆ ಆಗಿಬಿಟ್ಟು ತಿನ್ನೋದಕ್ಕೆ ಸ್ವಲ್ಪ ಮದ ಅನಿಸುತ್ತೆ. ಹಂಗಾಗಿ ಹಿಟ್ಟಲ್ಲೇ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿರಿ ಯಾವ ಥರ ಉದ್ದುದ್ದಕ್ಕೂ ಸಹ ಬರ್ತಾಯಿದೆ. ಯಾವುದೇ ಥರದ ಹೋಳಿಗೆ ಪೇಪರು ಏನೂ ಬೇಡ, ಹಾಗೆಯೇ ಉತ್ಕೋಬೋದು ಮನೇಲೇ. ಹಾಗೆ ಬೇಯಿಸುವಾಗ ತಳಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಬೇಯಿಸಿದ ಅದು ಹೋಳಿಗೆ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಸಾಕು. ತುಂಬ ಚೆನ್ನಾಗಿ ಸ್ಮೂತಾಗಿರ್ತಕ್ಕಂಥ ಬಿಳಿ ಹೋಳಿಗೆ ರೆಡಿ ಆಗುತ್ತೆ. ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು ಇದನ್ನು. ನೋಡಿ, ಈ ಥರ ಶ್ರೀಖಂಡ ಜೊತೆ ಒಳ್ಳೆ ಕಾಂಬಿನೇಷನ್.
ಸೊ ಇವತ್ತು ಡೇಟ್ ಬಂದು ಏಪ್ರಿಲ್ 26. ಇವತ್ತೊಂದು ಸ್ಪೆಷಲ್ ಡೇ. ಏನಪ್ಪ ಅಂತಂದರೆ ನಮ್ಮ ಮನೆಯವ್ರದ್ದು ಇವತ್ತು ಬರ್ಡೇ. ಸೊ ಮನೇಲಿ ಏನೂ ಸೆಲೆಬ್ರೇಟ್ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ನಾನು ಆಲ್ರೆಡಿ ಡ್ಯೂಟಿಗೆ ಹೋಗ್ತಾ ಇದ್ದೀನಿ, ಒಂದು ವೀಕ್ ಆಯಿತು. ಸೊ ಹಾಗಾಗಿ ಇಲ್ಲೇ ಸಿಂಪಲ್ಲಾಗಿ ಹೋಟೆಲ್ಗೆ ಹೋಗಿ ಸೆಲೆಬ್ರೇಟ್ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ಅವ್ರ ಫ್ರೆಂಡು ಒಬ್ಬರು ಬರ್ತಾಯಿದ್ದಾರೆ ಕಪಲ್ಸ್ ಜೊತೆಗೆ, ನಾವಿಬ್ಬರು ಅಷ್ಟೇ. ವ್ಲಾಗ್ಸ್ ಮಾಡೋದಕ್ಕೆ ಆಗ್ತಾಯಿಲ್ಲ, ತುಂಬ ಬ್ಯುಸಿ ಅಂದರೆ ತುಂಬ ಬ್ಯುಸಿ. ಬೆಳಗ್ಗೆ ಮನೇಲಿ ಕೆಲಸ ಮುಗಿಸ್ಕೊಂಡು ಪಾಪು ಎಲ್ಲ ಅವನಿಗೆಲ್ಲ ಏನೇನು ಮಾಡಬೇಕು ಮಾಡಿಬಿಟ್ಟು ಡ್ಯೂಟಿ ಹೋಗಿ ಮತ್ತೆ ಬಂದು ಮತ್ತೆ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಏನು ಮಾಡೋದಕ್ಕೆ, ವೀಡಿಯೋಸ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಸೊ ಅದರ ಟೈಮಲ್ಲಿ ಅದ್ರ ನಡುವೆ ಇದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ಥರ ಸಿಂಪಲಾಗಿ ರೆಡಿಯಾಗಿದ್ದೀನಿ, ತೋರಿಸ್ತೀನಿ ನಿಮ್ಮದು ಔಟ್ಫಿಟ್ ಬಂದುಬಿಟ್ಟು. ಸೊ ಈ ಥರ ಒಂದು ಟಾಪ್ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿದೆ ಟಾಪು. ಇದು ಯಾವಾಗ ತೊಗೊಂಡಿದ್ದು ಅಂತಂದರೆ ನನ್ನ ಮದುವೆ ಟೈಮಲ್ಲಿ ತೊಗೊಂಡಿದ್ದಂಥ ಟಾಪು.
ನಾವು ಮನೆಯನ್ನು ಬಿಟ್ಟಿದ್ದು 7:45 ಆಗಿತ್ತು. ಸೊ ಲೇಟಾಗುತ್ತೆ ಮತ್ತು ಮನೆಗೆ ಬರೋದು ಅಂತ ಅಂದ್ಕೊಂಡು ಬೇಗನೆ ಹೊರಟ್ವಿ. ಆನ್ the way ನಮ್ಮ ಆಫೀಸ್ನ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಹಾಗೇನೆ ಇದೆ ನಮ್ಮ ಆಫೀಸು. ನಮ್ಮ ಮನೆಯಿಂದ 10 ಮಿನಿಟ್ಸ್ ಅಷ್ಟೇ ಹೋಟೆಲ್ ಇರೋದು. ನೋಡೋಣ ಈ ಸಲ, ಯಾವಾಗಲೂ ಬೇರೆ ಹೋಟೆಲ್ಗೆ ಹೋಗ್ತಾಯಿದ್ವಿ. ಸೊ ನೋಡೋಣ ಈ ಸಲ ಈ ಹೋಟೆಲ್ಗೆ ಹೋಗೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ಕೊಂಡು ಹೋದ್ವಿ. ಯಾಕಂದರೆ ಟೇಸ್ಟ್ ಎಂದು ಅಂದರೆ ಟಿಫನ್ ಎಲ್ಲ ಮಾಡಿದ್ವಿ, ಬಟ್ ಡಿನ್ನರ್ಗೆ ಅಂತ ಹೋಗಿರಲಿಲ್ಲ ಯಾವತ್ತೂ ಕೂಡ. ಸೊ ಅದಕ್ಕೆ ನೋಡೋಣ ಈ ಸಲ ಟ್ರೈ ಮಾಡೋಣ ಅಂತ ಹೋದ್ವಿ.
ಸೊ ಇದೇನೇ ಹೋಟೆಲ್ ಉಡುಪಿ ಗ್ರ್ಯಾಂಡ್. ಚೆನ್ನಾಗಿತ್ತು ಹೊರಗಡೆ ಎಲ್ಲ ವೈಬ್ ಕೂಡ. ಹಾಗೆ ತುಂಬ ಸಖತ್ ರಶ್ ಇತ್ತು, ತುಂಬ ಜನ ಇದ್ದರು. ಸೊ ಹಾಗಾಗಿ ನಾವು ಒಳಗಡೆ ಹೋದ್ವಿ, ಒಳಗಡೆ ಕೂರೋಣ ಅಂತ. ಹಾಗೆ ಈ ಕಡೆ ನಮಗೆ ಪಾರ್ಕ್ ಕೂಡ ಕಾಣ್ತಾ ಇತ್ತು. ಸೊ ಹಾಗಾಗಿ ಅಲ್ಲಿಗೆ ಟೇಬಲ್ ಹಾಕ್ಕೊಡಿ ನಮಗೆ ಅಂತ ಕೇಳಿದ್ವಿ. ಸೊ ಅವರು ಓಕೆ ಇಲ್ಲೇ ಹಾಕ್ಕೊಡ್ತಾ ಇದ್ದೀವಿ ಹಾಕ್ಕೊಡ್ತೀವಿ ಅಂತಲೂ ಹೇಳಿದ್ರು. ಚೆನ್ನಾಗಿತ್ತು ಗಾಳಿ ಎಲ್ಲ ಕೂಡ. ಹಾಗೆ ನಮ್ಮ ಪಾಪು ಜೊತೆ ಒಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಅವನಿಗೂ ಹೊರಗಡೆ ಬಂದಿದ್ದೀನಲ್ಲ, ಏನಿದು ಇಷ್ಟೊಂದು ಲೈಟ್ ಇದೆ ಅಂತ ಅವನು ಕ್ಯೂರಿಯಸ್ಸಾಗಿ ನೋಡ್ತಾ ಇದ್ದ. ನಾವು ಅವ್ರ ಫ್ರೆಂಡು ಬರಲಿ ಅಂತಲೂ ವೆಯ್ಟ್ ಮಾಡ್ತಾ ಇದ್ವಿ. ಅವರು ಬರೋದು ಸ್ವಲ್ಪ ಲೇಟ್ ಆಯಿತು, 8:30 ಏನೋ ಆಯಿತು. ಸೊ ಹಾಗಾಗಿ ಇಲ್ಲೇ ಟೇಬಲ್ ಹಾಕ್ಕೊಟ್ರು. ಹಾಗೆ ಅಲ್ಲಿ ಲೈಟ್ ಎಲ್ಲ ಇದೆಯಲ್ಲ, ಅದನ್ನು ಆನ್ ಮಾಡಿಕೊಡ್ತಾ ಇದ್ದಾರೆ. ಯಾಕಂದರೆ ಅವರು ಓನರ್ ಇದ್ದಾರಲ್ಲ, ನಮ್ಮ ಮನೆಯವ್ರ ಫ್ರೆಂಡು, ಹಾಗಾಗಿ ನಮಗೆ ಸ್ವಲ್ಪ ಎಲ್ಲ ಚೆನ್ನಾಗಿ ಹೆಲ್ಪ್ ಮಾಡಿದ್ರು <laughs> ಕೇಕ್ ಕಟ್ಟಿಂಗಿಗೆ ಎಲ್ಲದಕ್ಕೂ ಕೂಡ. ಹಾಗೆ ಸ್ವಲ್ಪ ಹಾಗೆ ಅವ್ರ ಮನೆಯವ್ರ ಫ್ರೆಂಡು ಬಂದರು, ಹಾಗೆ ಕೇಕ್ ಕಟ್ಟಿಂಗು ಕೂಡ ಮಾಡಿದ್ವಿ. ನಮ್ಮ ಮನೆಯವ್ರಿಗೆ ಇಷ್ಟ ಇರಲಿಲ್ಲ ಇದೆಲ್ಲ ಮಾಡ್ಕೊಳ್ಳೋದು, ಆದರೂ ಇರಲಿ ಪರವಾಗಿಲ್ಲ ಅಂತಂದು ಅವ್ರು ತೊಗೊಂಬಂದಿದ್ರು, ಬೇಡ ಅಂದ್ರೂ ಕೂಡ ಕೇಕ್ನ. ಹಾಗೆ ಚಿಕ್ಕದಾಗಿ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ನಾನು ಪಾಪುನ ಎತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಸೊ ಅದಕ್ಕೆ ಅವರು <laughs> ನಾನು ಇವ್ರಿಗೆ ನಮ್ಮ ಚಂದುಗೆ ತಿನ್ನಿಸ್ತೀನಿ ಅಂತ ಅವ್ರಿಗೆ ತಿನ್ನಿಸ್ತಾಯಿದ್ರು ಫಸ್ಟು. ಆಮೇಲೆ ನಾನು ವೀಡಿಯೋ ಮಾಡ್ಕೊಳೋದ್ರಲ್ಲೇ ಬ್ಯುಸಿಯಾಗಿದ್ದೆ. ಸೊ ಅವರೇ ಎಲ್ಲ ಫಸ್ಟೆಲ್ಲ ಕೇಕೆಲ್ಲ ತಿನ್ನಿಸ್ತಾಯಿದ್ರು. ನಾನು ಆಮೇಲೆ ಲಾಸ್ಟಿಗೆ ಹೋಗೋಣ ಅಂತ ಅಂದ್ಕೊಂಡು ವೀಡಿಯೋ ಮಾಡಿಕೊಂಡೆ. ಇವರು ನಮ್ಮ ಮನೆಯವರ ಅಂದರೆ ಸ್ಕೂಲ್ ಮೇಟ್ ಇವರು. ಹಾಗಾಗಿ ಇವಾಗ್ಲೂ ಕೂಡ ಅಷ್ಟೇ ಬಾಂಡಿಂಗ್ ಇದೆ ನಮ್ಮ ಮನೆಯವ್ರ ಜೊತೆ. ತುಂಬ ಒಳ್ಳೆ ಕಪಲ್ ಇವರು. ಚೆನ್ನಾಗಿ ನಮಗೆ ಒಂಥರ ಹೆಲ್ಪಿಂಗ್ ನೇಚರು, ಚೆನ್ನಾಗಿ ನಮ್ಗೆ ಅಡ್ಜಸ್ಟ್ ಆಗ್ತಾರೆ ನಮ್ಮ ಜೊತೆ. ಸೊ ಹಾಗೆ ನನಗೆ ಯಾವ ಥರ ಅಂತಂದರೆ, ನನಗೆ ಯಾವುದೇ ಥರ ಫ್ರೆಂಡ್ಸ್ ಇಲ್ಲ. ನಮ್ಮ ಮನೆಯವ್ರ ಫ್ರೆಂಡ್ಸ್ ನಮಗೂ ಕೂಡ ಫ್ರೆಂಡ್ಸ್ ಆಗಿದ್ದಾರೆ. ಹಾಗೆ ಊಟಕ್ಕೆ ಅಂತ ಇಲ್ಲಿ ಬಂದ್ವಿ. ಸೊ ಪಾಪಡ್ಡು ಮತ್ತು ಸೂಪೆಲ್ಲ ತೊಗೊಂಡ್ವಿ. ಬಟ್ ತುಂಬ ಹೆವಿ ಖಾರ ಇತ್ತು, ಪಾಪಡ್ ಕೂಡ ಖಾರ ಇತ್ತು, ಸೂಪ್ ಕೂಡ ಖಾರ ಇತ್ತು. ಸೊ ತಿನ್ನೋದಕ್ಕಾಗಲೇ, ಕುಡಿಯೋದಕ್ಕೂ ಆಗಲಿಲ್ಲ, ತಿನ್ನೋದಕ್ಕೂ ಆಗಲಿಲ್ಲ. ಹಾಗಾಗಿ ಬಿಟ್ಬಿಟ್ಟೆ ನಾನಂತೂ ಎಲ್ಲದನ್ನು ಕೂಡ. ಯಾಕಂದರೆ ಮತ್ತೆ ನನಗೆ ಹೊಟ್ಟೆ ನೋವೆಲ್ಲ ಸ್ಟಾರ್ಟ್ ಆಗುತ್ತೆ ಏನಕ್ಕೆ ಅಂತಂದು. ಒಂದು ಸ್ಪೂನೇನೋ ಕುಡಿದೆ, ಬಟ್ ಅದು ಖಾರ ಇರೋದು ನೋಡಿ ಹಂಗೆ ಬಿಟ್ಬಿಟ್ಟೆ ನಾನು, <laughs> ವೇಸ್ಟ್ ಆದರೂ ಪರವಾಗಿಲ್ಲ ಅಂತಂದು. ಊಟನೂ ಅಷ್ಟೇ, ಅಷ್ಟೊಂದೇನು ಚೆನ್ನಾಗಿರಲಿಲ್ಲ ಹೇಳ್ಕೊಳ್ಳೋ ಮಟ್ಟಿಗೆ. ಓಕೆ ಓಕೆ ಅನ್ನೋ ಥರ ಇತ್ತು, ಯಾಕೋ ಅಷ್ಟೊಂದು ಇಷ್ಟ ಆಗಲಿಲ್ಲ. ಲಾಸ್ಟಿಗೆ ನಾನೊಂದು ಪೈನಾಪಲ್ ಜ್ಯೂಸ್ ತೊಗೊಂಡೆ ಅಷ್ಟೇ.
ರೋಟಿ ಎಲ್ಲ ತೊಗೊಂಡಿದ್ವಿ, ರೈಸ್ ಎಲ್ಲ. ಬಟ್ ಯಾವುದು ಅಷ್ಟೊಂದೇನು ಹೇಳ್ಕೊಳೋ ಮಟ್ಟಿಗೆ ಚೆನ್ನಾಗಿರಲಿಲ್ಲ. ನಮ್ಮ ಪಾಪು ಕೂಡ ಅಲ್ಲೇ ಟೈಮ್ ಆಗಿತ್ತು, 10 ಗಂಟೆ ಏನೋ ಆಗಿತ್ತು. ಸೊ ಅವನಿಗೂ ಹೊಟ್ಟೆ ಹಸಿವಾಗಿತ್ತು. ಸೊ ಅವನು ಕೂರ್ತಾ ಇರಲಿಲ್ಲ. ಹಾಗಾಗಿ ಹೋಗೋಣ ಅಂತಂದು ಡಿಸೈಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಫೋಟೋಶೂಟ್ ಮಾಡ್ಕೊಂಡ್ವಿ. ಒಂದೆರಡು ಫೋಟೋ ತಕ್ಕೊಂಡು ನಾನು ಫೋಟೋಸ್ನ ಲಾಸ್ಟಲ್ಲಿ ಅಟ್ಯಾಚ್ ಮಾಡಿರ್ತೀನಿ. ಇದು ತುಂಬ ಏನೋ ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು ಬಂದ್ವಿ, ಹೋಟೆಲಲ್ಲಿ ಊಟ ಚೆನ್ನಾಗಿರುತ್ತೆ ಅಂತ. ಟಿಫನ್ ಎಲ್ಲ ಚೆನ್ನಾಗಿರುತ್ತೆ, ಬಟ್ ಡಿನ್ನರ್ ಏನು ಅಷ್ಟೊಂದು ಹೇಳ್ಕೊಳೋ ಮಟ್ಟಿಗೆ ಇರಲಿಲ್ಲ. ಟೇಸ್ಟು ವೈಸ್ not good ಅಂತ ಅನ್ನಿಸ್ತು. ಬಂದಿದ್ದು ವೇಸ್ಟ್ ಆಯಿತು ಸುಮ್ಮನೆ. ಬಿಲ್ ಕೂಡ ಅಷ್ಟೇ, ಸಖತ್ತು ಎಲ್ಲದಕ್ಕೂ ಬಿಲ್ ಹಾಕಿದ್ರು. ಹಾಗಾಗಿ ಬೇರೆದಕ್ಕೂ ಬೇರೆ ಹೋಟ್ಲಿಗೆ ಹೋಲಿಸ್ಕೊಂಡ್ರೆ ಯಾಕೋ ತುಂಬ ಬಿಲ್ ಕೂಡ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಲಾಸ್ಟಲ್ಲಿ ನಾನು ಪಿಕ್ ಅಟ್ಯಾಚ್ ಮಾಡಿರ್ತೀನಿ. ಸೊ ಇದಾಗಿತ್ತು ಸಿಂಪಲ್ ಬರ್ಡೇ ಸೆಲೆಬ್ರೇಷನ್ನು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thanks for watching.